ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ ಹತ್ತನೇ ತರಗತಿ ಗಣಿತ ಭಾಗ ಒಂದು ನಿರ್ದೇಶಾಂಕ ರೇಖಾಗಣಿತ. ಕಳೆದ ವಿಡಿಯೋದಲ್ಲಿ ನಾವು ಏಳು ಎಂಟನ್ನು ಸಾಲ್ವ್ ಮಾಡಿದ್ದೆವು. ಈಗ ಒಂಬತ್ತನೇ ಕ್ವಶನ್ ನೋಡೋಣ. class ten ಗಣಿತ ಅಧ್ಯಾಯ ಏಳು ನಿರ್ದೇಶಾಂಕ ರೇಖಾಗಣಿತ ಅಭ್ಯಾಸ ಏಳು ಪಾಯಿಂಟ್ ಒನ್ ಒಂಬತ್ತನೇ ಕ್ವಶನ್. ಸೊ ಒಂಬತ್ತನೇ ಕ್ವಶನಲ್ಲಿ Q equal to zero one ಬಿಂದು P equal to five minus three ಮತ್ತು R equal to X six ರಿಂದ ಸಮಾನ ದೂರದಲ್ಲಿದ್ದರೆ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ. ಕ್ಯೂ ಆರ್ ಮತ್ತು ಪಿ ಆರ್ ದೂರಗಳನ್ನು ಕೂಡ ಕಂಡುಹಿಡಿಯಿರಿ. ಇಲ್ಲಿ ನಾವು ಒಂದು ರಫ್ ಡಯಾಗ್ರಾಮ್ ಹಾಕ್ತೊಂಡ್ರಿ. ಸಮಾನ ದೂರಲ್ಲಿ ಇದು ಪಿ ಕ್ಯೂ ಆರ್. ಕ್ಯೂ ನೋಡ್ರಿ zero one, P five minus three, X six. ಇಲ್ಲಿ ಪಿ ಕ್ಯೂ ಮತ್ತು ಕ್ಯೂ ಆರ್ ಕಂಡುಹಿಡೋಣ. ಮೊದಲ P Q equal to Q R find out ಮಾಡಿದ್ರೆ ಆಮೇಲೆ ಕ್ಯೂ ಆರ್ ಮತ್ತು ಪಿ ಆರ್ ಕೂಡ ದೂರವನ್ನು ಕಂಡುಹಿಡಿಯಬಹುದು. P R equal to Q R ಅಂದರೆ P R first P R ಬರೀರಿ. P R P Q P Q Q R find out ಮಾಡಬೇಕಾದ್ರೆ ಪಿ ಕ್ಯೂ ಮೊದಲು ಮಾಡಿರಿ. P Q P value five minus three, Q zero one, X one X one Y one, X two Y two. ದೂರದ ಸೂತ್ರ distance formula X two minus X one bracket square, Y two minus Y one bracket square. D equal to X two minus X one means zero minus five, zero minus five bracket square, Y two minus Y one, one minus into minus three bracket square. D equal to root zero zero minus five means five square plus one minus minus plus three bracket square. So d equal to d equal to twenty-five D ಬರೀರಿ ಅಥವಾ ಪಿ ಕ್ಯೂ ಬರೀರಿ, ಬೇಕಾದ ಬರಿಬೋದು. ಒನ್ ಪ್ಲಸ್ ತ್ರೀ ಫೋರ್ ಆಯಿತು. ಫೋರ್ ಸ್ಕ್ವೇರ್ ಮೀನ್ಸ್ ಇದು sixteen. Four square one four square ಆಯಿತು. ಸೊ ಇಲ್ಲಿ ನೀವು ಟ್ವೆಂಟಿ ಫೈವ್ ಪ್ಲಸ್ ಸಿಕ್ಸ್ಟೀನ್ ಬರಿಬೋದು. ಈಗ ನೆಕ್ಸ್ಟ್ ಇನ್ನೊಂದು ನೋಡಿರಿ, ಕ್ಯೂ ಆರ್ ಫೈಂಡ್ ಔಟ್ ಮಾಡಿ. Q R Q R Q zero one R X six X one Y one X two Y two. ದೂರದ ಸೂತ್ರ distance formula X two minus X one bracket square plus Y two minus Y one bracket square. D equal to X two minus X one means X minus zero X minus zero bracket square, Y two means six minus one bracket square. D equal to means Q R X square ಉಳಿತೈತಿ ಇಲ್ಲಿ six minus one five square. D equal to X square plus twenty five. So P Q ಮತ್ತು ಕ್ಯೂ ಆರ್ ಎರಡು ಈಗ ಹೋಲಿಸೋಣ. ಪಿ ಕ್ಯೂ ನೋಡ್ರಿ root twenty five plus sixteen ಬಂದೈತೆ ಆಗಲೇ. ಕ್ಯೂ ಆರ್ ಕೂಡ ನಾವು ಕಂಡುಹಿಡಿದೇವೆ. Q R root X square plus twenty five ಬಂದಿದೆ. ಸೊ ಎರಡೂ ಕಡೆ ವರ್ಗ ಮಾಡಿದ್ರೆ ಇದು ಎರಡು ಸ್ಕ್ವೇರ್ ಆಗಿಬಿಡುತ್ತೆ ಅಥವಾ ರೂಟ್ ರೂಟ್ ಎರಡು ಕ್ಯಾನ್ಸಲ್ ಆಗಿಬಿಡುತ್ತೆ. ಅಪೋಸಿಟ್ ಎರಡು ರೂಟ್ ಇದ್ದರೆ ನೋಡಿರಿ ಎರಡು ರೂಟ್ ಕ್ಯಾನ್ಸಲ್ ಆಗಿಬಿಡ್ತಾವೆ. ಸೊ ಎರಡೂ ಕಡೆ ವರ್ಗ ಮಾಡಿದ್ರೆ ಎರಡು ರೂಟ್ ಹೋಗಿಬಿಡ್ತಾವೆ. ಸೊ ರೂಟ್ ರೂಟ್ ಎರಡು ಕ್ಯಾನ್ಸಲ್ ಅದು. So twenty five plus sixteen ಉಳಿತು, X square plus twenty five ಉಳಿತು. ಈಗ ನೆಕ್ಸ್ಟ್ ಸ್ಟೆಪ್ ನೋಡಿರಿ, ಇದು is equal to ತೆಗೆದುಬಿಡ್ತೀನಿ. Twenty five plus sixteen is equal to ತಗೊಂಡ್ರೆ ಅಷ್ಟು ಸೈನ್ ಚೇಂಜ್ ಆಗಿಬಿಡ್ತಾವೆ. Minus X square minus twenty five plus twenty five ನೋಡಿರಿ ಮೈನಸ್ ಟ್ವೆಂಟಿ ಫೈವ್ ಎರಡು ಹೋಗಿಬಿಟ್ಟು ನೋಡಿ ಏನು ಉಳಿತು ನೋಡಿರಿ, X square minus minus X square sixteen minus X square ಉಳಿತು. So sixteen equal to is equal to ಅಂದರೆ ಇದು ಹೊರಗೆ ಹೋದರೆ ಪ್ಲಸ್ ಎಕ್ಸ್ ಸ್ಕ್ವೇರ್ ಆಯಿತು. ಅಂದರೆ ಇದು ಈ ಥರ ಬರಿಬೋದು, X square equal to sixteen. X equal to ಇದು ಸ್ಕ್ವೇರ್ ಐತೆ ನೋಡಿರಿ, plus or minus root sixteen root ಬರುತ್ತೆ. X equal to plus or minus root four ಬಂತು. So plus or minus four ಅಂದರೆ ಒಂದು ಪ್ಲಸ್ ಬರಿಬೋದು, ಒಂದು ಮೈನಸ್ ಬರಿಬೋದು ಆನ್ಸರ್. ಇಲ್ಲಿ ನೋಡಿರಿ, ಈಗ ನಾವು ಕೊಟ್ಟಂಥ ಚಿತ್ರದಲ್ಲಿ ಇಲ್ಲಿ ಕ್ಯೂ ಝೀರೋ ಒನ್ ಆಯಿತು, P five three ಆಯಿತು. ಆರ್ ಎಕ್ಸ್ ಸಿಕ್ಸ್ ಇತ್ತು ನೋಡ್ರಿ. ಇಲ್ಲಿಗ ಒಮ್ಮೆ ಫೋರ್ ಸಿಕ್ಸ್ ಬರಿಬೇಕು, ಒಂದು ಒಮ್ಮೆ ಮೈನಸ್ ಫೋರ್ ಸಿಕ್ಸ್ ಬರೆದು ಮುಂದಿನ ಲೆಕ್ಕವನ್ನು ಕಂಡುಹಿಡಿಬೇಕು. ನೋಡಿರಿ, R equal to four six ಇಡಬೇಕು. ಕ್ಯೂ ಝೀರೋ ಒನ್ ಐತಿ, ಪಿ ಫೈವ್ ಮೈನಸ್ ತ್ರೀ ಐತಿ. ಆದರೆ ನಾವಿಲ್ಲಿ ಈಗ ಒಂದು ಕ್ಯೂ ಆರ್ ಕಂಡುಹಿಡಬೇಕು ನೋಡ್ರಿ. Q R Q R Q R ನೋಡ್ರಿ ಝೀರೋ ಒನ್ ಫೋರ್ ಸಿಕ್ಸ್, ಇದು ದೂರ ಸೂತ್ರವನ್ನು ಹಾಕಿ ಕಂಡುಹಿಡಬೇಕು. ನೆಕ್ಸ್ಟು ಪಿ ಆರ್ ಕಂಡುಹಿಡಬೇಕು. P five minus three four six ಕಂಡುಹಿಡಬೇಕು. So ಇನ್ನೊಂದು ಕ್ಯೂ ಆರ್ ನೋಡಿರಿ, ಪ್ರಶ್ನೆಯಲ್ಲಿ ಕೊಟ್ಟಂಥ ಕ್ಯೂ ಆರ್ ಮತ್ತು ಪಿ ಆರ್ ದೂರಗಳನ್ನು ಕಂಡುಹಿಡಿಯಿರಿ ಕೊಟ್ಟ ನೋಡ್ರಿ. ಈಗ ನಾವು ಪಿ ಆರ್ ಮತ್ತು ಕ್ಯೂ ಆರ್ ದೂರವನ್ನು ಕಂಡುಹಿಡಿಯೋಣ. ನೋಡಿರಿ, ಕ್ಯೂ ಆರ್ ಬರ್ಕೊಂಡಿನಿ ಝೀರೋ ಒನ್ ಫೋರ್ ಸಿಕ್ಸ್ ಕಂಡುಹಿಡ್ರಿ. ಇದು X one Y one X two Y two. ಇಲ್ಲಿ ದೂರದ ಸೂತ್ರವನ್ನು ಬಳಸಿ ಕಂಡುಹಿಡೋಣ. D equal to X two minus X one bracket square, Y two minus Y one bracket square. D equal to X two minus X one four minus zero four minus zero bracket square. ಮುಂದಿನ Y two minus Y one, ಇದು ವೈ ಆಯ್ತು ನೋಡ್ರಿ. Y two minus six minus one, ಇದು six minus one bracket square. D equal to root four minus zero means four square ಆಯಿತು. Five minus one six minus one ಅಂದರೆ ಇಲ್ಲಿ ಫೈವ್ ಸ್ಕ್ವೇರ್ ಆಯಿತು. D equal to root four square sixteen ಆಯಿತು, ಫೈವ್ ಸ್ಕ್ವೇರ್ ಟ್ವೆಂಟಿ ಫೈವ್ ಆಯಿತು. ಸೊ ಇಲ್ಲಿ ಡಿ ಈಕ್ವಲ್ ಟು ಡಿ ಅಂದರೆ means Q R root sixteen plus twenty five means root forty one ಆಯಿತು. ರೂಟ್ ಫೋರ್ಟಿ. ಈಗ ನಾವು ಪಿ ಆರ್ ಕಂಡುಹಿಡಿಯೋಣ ನೋಡಿರಿ. ಕ್ಯೂ ಆರ್ ಆಯಿತು, ಪಿ ಆರ್ ಕಂಡು. ಸೊ ಇಲ್ಲಿ X one Y one X two Y two. Distance formula X two minus X one bracket square, Y two minus Y one bracket square. D equal to root X two four minus four minus five, ಇದು ಫೋರ್ ಇದು five, plus bracket square Y two minus Y one six minus into minus three into minus three bracket square. D equal to root four minus five ಅಂದರೆ ಮೈನಸ್ ಒನ್ ಸ್ಕ್ವೇರ್, ಬಿಗ್ಗೆ ಸೈನ್ ಫೈವ್ ಐತೆ ನೋಡಿರಿ, ಮೈನಸ್ ಒನ್ ಸ್ಕ್ವೇರ್ ಆಯಿತು. ಇದು ಸಿಕ್ಸ್, ಇದು ಮೈನಸ್ ಮೈನಸ್ ಪ್ಲಸ್ ಆಯ್ತು ನೋಡಿರಿ, ಇದು ತ್ರೀ ಸ್ಕ್ವೇರ್ ಆಯಿತು. So D equal to one square one ಆಯಿತು, ಸಿಕ್ಸ್ ಪ್ಲಸ್ ತ್ರೀ ಇದು ನೈನ್ ಸ್ಕ್ವೇರ್ ಆಯಿತು. ಡಿ ಈಕ್ವಲ್ ಟು ಒನ್ಗೆ ಒನ್ ಅಷ್ಟೇ ಹೇಳ್ರಿ, ನೈನ್ ಸ್ಕ್ವೇರ್ ಏಯ್ಟಿ ಒನ್ ಆಯಿತು. ಸೊ ಇಲ್ಲಿ D means P R eighty one plus two, eighty one plus one root eighty two answer ಬಂತು ನೋಡ್ರಿ. ಸೊ ಇಲ್ಲಿ ಪ್ರಶ್ನೆ ಕೇಳಿದ ಕ್ಯೂ ಆರ್ ಮತ್ತು ಪಿ ಆರ್ ದೂರಗಳನ್ನು ಕಂಡುಹಿಡಿಯಿರಿ. ಸೊ ಕ್ಯೂ ಆರ್ ಮತ್ತು ಪಿ ಆರ್ ದೂರವನ್ನು ಕಂಡುಹಿಡಿದಿದ್ದೇವೆ. ಈಗ ಮುಂದಿನ ಲೆಕ್ಕ ಹೋಗೋಣ. ಕ್ಲಾಸ್ ಟೆಂತ್ ಗಣಿತ ಅಧ್ಯಾಯ ಏಳು ನಿರ್ದೇಶಾಂಕ ರೇಖಾಗಣಿತ ಅಭ್ಯಾಸ ಏಳು ಪಾಯಿಂಟ್ ಒಂದು ಹತ್ತನೇ ಪ್ರಶ್ನೆ. ಎಕ್ಸ್ ವೈ ಬಿಂದು ತ್ರೀ ಸಿಕ್ಸ್ ಮತ್ತು ಮೈನಸ್ ತ್ರೀ ಫೋರ್ ಬಿಂದುಗಳಿಂದ ಸಮಾನ ದೂರದಲ್ಲಿದ್ದರೆ ಎಕ್ಸ್ ಮತ್ತು ವೈಗಳ ನಡುವೆ ಒಂದು ಸಂಬಂಧವನ್ನು ಕಂಡುಹಿಡಿಯಲಿ. ಸಮಾನ ದೂರದಲ್ಲಿರುವ ಅಂದರೆ ನೋಡಿರಿ, ಒಂದು ರಫ್ ಡಯಾಗ್ರಾಮ್ ತೆಗಿತೀನಿ. ಸಮಾನ ದೂರದಲ್ಲಿರುವ ಎ ಬಿ ಬೇಕಾದ್ರೆ ಪಿ ಕೊಡ್ರಿ, ಸಿ ಕೊಡ್ರಿ. ಸೊ ಇದು ಎಕ್ಸ್ ವೈ ಅಂತ ಬರೀರಿ, ಇದು ತ್ರೀ ಸಿಕ್ಸ್ ಬರೀರಿ, ಬಿ ಮೈನಸ್ ತ್ರೀ ಫೋರ್ ಬರೀರಿ. ಸೊ ಇಲ್ಲಿ P equal to X Y, A three six, B minus three four. ನಾವು ಇಲ್ಲಿ P A equal to P B ಕಂಡುಹಿಡಬೇಕು. ಅವಾಗ ನಮಗೆ ಎಕ್ಸ್ ವೈ ಬೆಲೆ ಕಂಡುಹಿಡಿಯಬಹುದು. ಮೊದಲು ನಾವು ಪಿ ಎ ಫೈಂಡ್ ಔಟ್ ಮಾಡೋಣ. P A equal to P A value ಬರೀರಿ, P value X Y, A value three six, X one Y one, X two Y two. ದೂರದ ಸೂತ್ರ D equal to root X two minus X one bracket square, Y two minus Y one bracket square. D equal to root X two minus one three minus three minus X bracket square, six minus y bracket square. So d equal to d equal to three minus x bracket square. ನೋಡಿರಿ ಇದು ಎಷ್ಟು ಉಳಿತೈತಿ, three minus x bracket square six minus y bracket square ಎಷ್ಟು ಉಳಿತೈತಿ. ನೆಕ್ಸ್ಟ್ ಈಗ P B find out. P B P B P ನೋಡ್ರಿ x y B minus three four x one y one x two y two. Distance formula, ದೂರದ ಸೂತ್ರ, d equal to x two minus x one bracket square plus y two minus y one bracket square. D equal to root x two minus three minus x one minus bracket square y two four minus y bracket square. D equal to ನೋಡ್ರಿ minus three minus x square ನೋಡ್ರಿ ಮೈನಸ್ ತ್ರೀ ಮೈನಸ್ ಎಕ್ಸ್, ಇಲ್ಲಿ ಮೈನಸ್, ಇದು ಮೈನಸ್ ಈ ಕಡೆ ತೊಗೊಂಡೇನಿ minus x minus three minus common ತೊಗೊಟ್ರಿ x plus three bracket square. ನೋಡ್ರಿ ಇಲ್ಲಿ x plus three bracket square plus four minus y bracket square ಆಯಿತು. ಅಂದರೆ ಇದು A plus B bracket square formula ಹಚ್ಚಕ್ಕೆ easy ಆಗುತ್ತೆ ನೋಡಿರಿ. ಈಗ ನಾವು ಪಿ ಎ ಮತ್ತು ಪಿ ಬಿ ಎರಡೂ ಹಚ್ಚಿ ರೂಟ್ ತೆಗಿಯೋಣ. ಪಿ ಎದು ವ್ಯಾಲ್ಯೂ ಬರ್ತೀನಿ ನೋಡಿರಿ, ಪಿ ಬಿದು ವ್ಯಾಲ್ಯೂ ಬರ್ತೀನಿ. ಈ ಎರಡು ರೂಟ್ ರೂಟ್ ಹೋಗ್ಬಿಡ್ತಾವೆ, ಅಥವಾ ಎರಡೂ ಕಡೆ ವರ್ಗ ಮಾಡಿದರೆ ಇದು ಕೂಡ ಎರಡು ಸ್ಕ್ವೇರ್ ಹೋಗ್ಬಿಡ್ತಾವೆ ನೋಡಿ. ಈಗ ಏನು ಉಳಿತು ನೋಡ್ರಿ, x minus three minus x bracket square six minus y bracket square. ಇಲ್ಲಿ x plus three bracket square ಉಳಿತು, four minus y bracket square ಉಳಿತು. ಈ A minus B bracket square ನೋಡ್ರಿ ಅಪ್ಲೈ ಮಾಡ್ತೀನಿ. A square plus B square minus two A B. ಇಲ್ಲಿ ಇಲ್ಲಿ ಕೂಡ A minus B bracket square, A square plus B square minus two A B equal to ಇಲ್ಲಿ ನೋಡಿರಿ A plus B bracket square apply ಮಾಡ್ತೀನಿ. A square plus B square plus two A B plus ಇಲ್ಲಿ A minus B bracket square formula, A square plus B square minus two A B four y ಬಂದ್ಬಿಡ್ತದೆ. ಸೊ ಇಲ್ಲಿ ನೋಡ್ರಿ ಈಗ three square ನೈನ್ ಬಂತು, ಇದು ಎಕ್ಸ್ ಸ್ಕ್ವೇರ್ ಬಂತು. Three two into three into x six x ಆಯಿತು, plus three six square thirty six ಆಯಿತು, y square as it is. Two into six into y twelve y ಆಯಿತು. ಇಲ್ಲಿ x square three square nine, two x into three six x ಆಯಿತು, ಪ್ಲಸ್ ಫೋರ್ ಸ್ಕ್ವೇರ್ ನೋಡಿರಿ ಸಿಕ್ಸ್ಟೀನ್ ಆಯಿತು, ಪ್ಲಸ್ ಸಿಕ್ಸ್ಟೀನ್ ಆಯಿತು, ಪ್ಲಸ್ ವೈ ಸ್ಕ್ವೇರ್ ಆಯಿತು. Two into four into y ಇದು ಏಯ್ಟ್ ವೈ ಆಯಿತು. Nine plus x square minus x plus thirty six plus y square minus twelve y as it is ನೋಡಿ. ಇದು is equal to ತಗೊಂಡ್ರು ಅಷ್ಟು ಸೈನ್ ಚೇಂಜ್ ಆಗಿಬಿಡ್ತದೆ ನೋಡ್ರಿ, ಚಿಹ್ನೆಗಳು ಚೇಂಜ್ ಆಗ್ತದೆ. Minus x square minus nine minus six x minus sixteen minus y square, ಇದು ಮೈನಸ್ ಐತಿ, ಪ್ಲಸ್ ಏಯ್ಟ್ ವೈ ಆಯಿತು. ಸೊ ಮೊದಲಿಗೆ ನೋಡ್ರಿ ಮೈನಸ್ ನೈನ್ ಪ್ಲಸ್ ನೈನ್ ಆಯಿತು, plus x square minus x square ಹೋಯಿತು. ನೆಕ್ಸ್ಟ್ ನೋಡ್ರಿ ನೈನ್ ಸಿಕ್ಸ್ ಎಕ್ಸ್ ಸ್ಕ್ವೇರ್ ಇಲ್ಲಿ ಸಿಕ್ಸ್ ಎರಡು ಮೈನಸ್ ನೋಡ್ರಿ, ಇದು ಮೈನಸ್ ಟ್ವೆಲ್ ಎಕ್ಸ್ ಆಯಿತು. ಈಗ ವೈ ನೋಡ್ರಿ, ಇಲ್ಲಿ ಮೈನಸ್ ಟ್ವೆಲ್ ವೈ ಐತಿ, ಇಲ್ಲಿ ಪ್ಲಸ್ ಏಯ್ಟ್ ವೈ ಐತಿ. ಅಂದರೆ ಇದ್ರೊಳಗೆ ಏಯ್ಟ್ ಮೈನಸ್ ಮಾಡಿರಿ, ಬಿಗ್ಗೆಸ್ಟ್ ಸೈನ್ ಮೈನಸ್ ಬರ್ತದೆ, ಮೈನಸ್ ಫೋರ್ ವೈ ಉಳೀತು. ಇಲ್ಲಿ ಥರ್ಟಿ ಸಿಕ್ಸ್ ತರ್ಟಿ ಸಿಕ್ಸ್ ಐತೆ ನೋಡ್ರಿ, ಥರ್ಟಿ ಸಿಕ್ಸ್ ಒಳಗೆ ಸಿಕ್ಸ್ಟೀನ್ ಮೈನಸ್ ಮಾಡಿರಿ, ಅಂದ್ರೆ ಇಲ್ಲಿ ಎರಡೊಳಗೆ ತರ್ಟಿ ಸಿಕ್ಸ್ ಸಿಕ್ಸ್ಟೀನ್ ಮೈನಸ್ ಮಾಡಿದ್ರೆ ಪ್ಲಸ್ ಟ್ವೆಂಟಿ ಉಳಿತೈತಿ. ನೋಡಿ ಅಷ್ಟು ನೋಡ್ರಿ ಟು ಝೀರೋ, ಇದು ಫೋರ್ಲೇ ಡಿವೈಡ್ ಆಗತ್ತೆ ನೋಡ್ರಿ, ಫೋರ್ಲೇ ಅಷ್ಟು ಡಿವೈಡ್ ಆಗುತ್ತೆ. Three x minus y plus five minus common ತಗೊಂಡ್ರೆ three x plus y minus five, ಅದರಲ್ಲಿ three x y minus five equal to zero. ನೋಡಿರಿ ಇದು ಇಷ್ಟೇ ಉಳಿದು ಬಿಡ್ತೈತಿ, ಮುಂದೆ ಏನು ಮಾಡೋಕೆ ಬರೋದಿಲ್ಲ, ಇಷ್ಟೇ. ಓಕೆ, ಸೊ ಈ ಥರ ಹೆಚ್ಚಿನ ವಿಡಿಯೋಗಾಗಿ ಎಕ್ಸ್ಪರ್ಟ್ ಕರಿಯರ್ ಯೂಟ್ಯೂಬ್ ಚಾನಲ್ಗೆ ಕ್ಲಿಕ್ ಮಾಡಿ ಬೇಕಾದ ವಿಡಿಯೋಗಳನ್ನು ನೋಡಿರಿ. ಈ ವಿಡಿಯೋ ಎಲ್ಲ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಧನ್ಯವಾದಗಳು.